ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಫ್ರೀ ಇರೋ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನನ್ನ ಕಡೆಯಿಂದ ಸರ್ಕಾರದ ಏನೇ ಅಪ್ಡೇಟ್ಸ್ ಇದ್ದರೂ ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ಫೈನಲಿ ಇಪ್ಪತ್ತಾರನೇ ಕಂತಿನ ಹಣ ರಿಲೀಸ್ ಆಗಿದೆ. ಸರ್ಕಾರದವರು ಏನು ಅಪ್ಡೇಟ್ ಕೊಟ್ಟಿದ್ರಪ್ಪ ಅಂತಂದರೆ, ಈ ತಿಂಗಳು ಎಂಡ್ ಅಂದರೆ ಈ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಹಣ ರಿಲೀಸ್ ಮಾಡ್ತೀವಿ ಇಪ್ಪತ್ತಾರನೇ ಕಂತಿನ ಹಣ ಅಂತ ಹೇಳಿದರು. ಬಟ್ ಲಕ್ಕಿಲಿ ಈಗ ಆಲ್ರೆಡಿ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಆಲ್ರೆಡಿ ಹಣ ರಿಲೀಸ್ ಮಾಡಿ ಜಮೆ ಕೂಡ ಆಗ್ತಾಯಿದೆ. ಸಾಕಷ್ಟು ಜನರಿಗೆ ನಿನ್ನೆ ಬ ಮಧ್ಯಾಹ್ನದಿಂದ ಹಣ ರಿಲೀಸ್ ಆಗಿದೆ. ನಿನ್ನೆ ರಾತ್ರಿ, ಇವತ್ತು ಬೆಳಗ್ಗೆ ಎಲ್ಲ ಇದುವರೆಗೂ ಒಂದು ಹತ್ತು ಲಕ್ಷ ಜನಕ್ಕೆ ಹಣ ಜಮೆ ಆಗಿದೆ. ಟೋಟಲ್ ಆಗಿ ಈ ಗೃಹಲಕ್ಷ್ಮಿ ಫಲಾನುಭವಿಗಳಿರೋದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಇರೋದು. ಈಗ ಬರೀ ಒಂದು ಹತ್ತು ಲಕ್ಷ ಜನಕ್ಕೆ ಬಂದಿರುತ್ತೆ. ಜಾಸ್ತಿ ಕಲಬುರ್ಗಿ, ಗದಗು, ಬ ಬಾಗಲಕೋಟು ಆ ಪ್ಲೇಸಸ್ಸಿಗೆ ಜಾಸ್ತಿ ಜನಕ್ಕೆ ಹಾಕಿದ್ದಾರೆ. ಯಾಕಂದರೆ ಲಾಸ್ಟ್ ಟೈಮ್ ಅವ್ರಿಗೆಲ್ಲ ತುಂಬ ಲೇಟಾಗಿ ಬರುತ್ತೆ ಯಾವಾಗ ಜಮೆ ಮಾಡಿದ್ರು ಕೂಡ. ಸೊ ಅಂದರೆ ಬರೀ ಅಲ್ಲಿ ಅವ್ರಿಗೆ ಅಂತಲ್ಲ, ಎಲ್ಲರಿಗೂ ಕೂಡ ಹಾಕಿದ್ದಾರೆ. ಜಾಸ್ತಿ ಆ ಪ್ಲೇಸಸ್ಗಳಲ್ಲಿ ಹಾಕಿದ್ದಾರೆ. ಗದಗ, ಬಾಗಲಕೋಟು ಬಾಗಲಕೋಟೆ, ಹಾಗೆ ಬೆಂಗಳೂರಲ್ಲೂ ಸ್ವಲ್ಪ ಜನಕ್ಕೆ. ಸೊ ಈ ಥರ ಡಿವೈಡ್ ಮಾಡಿ ಸ್ವಲ್ಪ ಆ ಪ್ಲೇಸಸ್ಗಳಿಗೆ ಜಾಸ್ತಿ ಹಾಕಿದ್ದಾರೆ ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಬಂದಿದೆ, ಇದುವರೆಗೂ ಹತ್ತು ಲಕ್ಷ ಜನಕ್ಕೆ ಬಂದಿದೆ. ಸೊ ವಿಡಿಯೋ ನೋಡ್ತಿರೋರಲ್ಲಿ ಯಾರಿಗಾರ ಇಪ್ಪತ್ತಾರನೇ ಕಂತಿನ ಹಣ ನಿನ್ನೆ ಮಧ್ಯಾಹ್ನದಿಂದ ಅಥವಾ ಇವತ್ತು ಬೆಳಗ್ಗೆ ಯಾವಾಗೇ ಬಂದಿದ್ರು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಯಾವ ಜಿಲ್ಲೆ ಅಂತ ಕೂಡ ತಿಳಿಸಿ. ತುಂಬ ಜನ ಕಮೆಂಟ್ ಮಾಡಲ್ಲ, ವಿಡಿಯೋ ನೋಡ್ತೀರ ಅಷ್ಟೇ. ನೀವು ಕಮೆಂಟ್ ಮಾಡಿದ್ರೆ ಎಲ್ಲ ನಾನು ಹೇಳ್ತಿರೋದು ನಿಜನೋ ಸುಳ್ಳೋ ಅಥವಾ ಬೇರೆಯವ್ರಿಗೂ ಕೂಡ ಕನ್ಫರ್ಮೇಷನ್ ಸಿಗುತ್ತೆ. ಈಗ ನಿಮ್ಮ ನಿಮ್ಮ ಜಿಲ್ಲೆಯವರೇ ಬೇರೆಯವ್ರು ನೋಡ್ತಾ ಇದ್ರೆ ಓಕೆ ನಿಮಗೆ ಬಂದಿದೆ ಅಂತಂದರೆ ಅವ್ರಿಗೂ ಕೂಡ ಕನ್ಫರ್ಮೇಷನ್ ಸಿಗುತ್ತೆ. ಓಕೆ, ನಮ್ಮ ಜಿಲ್ಲೆಯವ್ರಿಗೂ ಕೂಡ ಬರ್ತಾ ಇದೆ, ನಮಗೂ ಬರುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಹಾಗಾಗಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಹಣ ಕಟ್ಟಾಗೋದು ಏನೂ ಆಗೋದಿಲ್ಲ. ಸೊ ನಿಮ್ಗೆ ಏನಾರು ಹಣ ಬಂದಿತ್ತು ಅಂದರೆ ಕಮೆಂಟ್ ಮಾಡಿ. ಹಾಗೆ ಇವತ್ತು ನಾಳೆನೇ ಎಲ್ಲರಿಗೂ ಕೂಡ ಬರಲ್ಲ, ನಿಮಗೂ ಕೂಡ ಗೊತ್ತು. ಮೂರು ಹಂತಗಳಲ್ಲಿ ಹಣ ರಿಲೀಸ್ ಮಾಡ್ತಾರೆ. ಈಗ ಮೊದಲನೇ ಹಂತದಲ್ಲಿ ಹಣ ರಿಲೀಸ್ ಆಗ್ತಿದೆ, ಆಮೇಲೆ ಇನ್ನೊಂದು ವಾರ ಬಿಟ್ಟು ಎರಡನೇ ಹಂತದ ಹಣ ರಿಲೀಸ್ ಮಾಡ್ತಾರೆ, ಆಮೇಲೆ ಮತ್ತೊಂದು ವಾರ ಬಿಟ್ಟು ಮೂರನೇ ಹಂತದ ಹಣ ರಿಲೀಸ್ ಆಗೋದು. ಸೊ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಖಂಡಿತ ಬಂದೇ ಬರುತ್ತೆ. ಹಾಗೆ ನೀವು ಕೇಳ್ಬೋದು, ಇಪ್ಪತ್ತೈದನೇ ಕಂತಿನ ಹಣ ಬಂದಿಲ್ಲದವ್ರು ಏನಪ್ಪ ಮಾಡಬೇಕು ಅಂದರೆ, ಅವ್ರಿಗೂ ಕೂಡ ಒಂದು ನೈಂಟಿ ಪರ್ಸೆಂಟ್ ಇಪ್ಪತ್ತೈದನೇ ಕಂತಿನ ಹಣ ಎಲ್ರಿಗೂ ಕೂಡ ಕ್ಲಿಯರ್ ಆಗಿದೆ. ಅಕಸ್ಮಾತ್ ನಿಮ್ಗೆ ಏನಾರ ಹಣ ಬಂದಿಲ್ಲ ಅಂದರೆ ಈಗ ಇಪ್ಪತ್ತಾರನೇ ಕಂತಿನ ಹಣ ಬರುತ್ತಲ್ಲ, ಅದ್ರ ಜೊತೆಗೆ ನಿಮಗೆ ಬರುತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ಬರಲ್ಲ.
ಫಸ್ಟಿಗೆ ನಿಮಗೆ ಇಪ್ಪತ್ತೈದನೇ ಕಂತಿನ ಹಣ ಬರುತ್ತೆ, ಆಮೇಲೆ ಒಂದು ಮೂರ್ನಾಲ್ಕು ದಿನ ಬಿಟ್ಟು ಇಪ್ಪತ್ತಾರನೇ ಕಂತಿನ ಹಣ ಬರುತ್ತೆ. ಸೊ ಬಂದೇ ಬರುತ್ತೆ, ಅದು ಒಟ್ಟಿಗೆ ಬರಲ್ಲ. ಒಂದು ಎರಡು ಮೂರು ದಿನ ಗ್ಯಾಪಲ್ಲಿ ಎರಡು ಕಂತಿನ ಹಣ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ತುಂಬ ಜನ ಮಹಿಳೆಯರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ಜನರಿಗೆ ಇಪ್ಪತ್ತೊಂದನೇ ಕಂತಿನ ಹಣದಿಂದನೇ ಬರ್ತಾ ಇಲ್ಲ. ಅಂದರೆ ಇಷ್ಟು ದಿನ ಬರ್ತಿರುತ್ತೆ, ಈಗ ಇಪ್ಪತ್ತೊಂದನೇ ಕಂತಿನ ಹಣದಿಂದ ಕೆಲವೊಬ್ಬರಿಗೆ ಅಂತ ಒಂದು ನಾಲ್ಕೈದು ಕಂತಿಂದು ಹಣನೇ ಬಂದಿಲ್ಲ. ಸೊ ಅಂಥವ್ರಿಗೆಲ್ಲ ಏನು ಹೇಳಿದ್ದಾರೆ ಅಂತಂದರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಟೆಕ್ನಿಕಲ್ ಇಶ್ಯೂಯಿಂದ ಹಣ ಜಮೆ ಮಾಡೋಕ್ಕಾಗ್ತಿಲ್ಲ, ಕೆಲವೊಬ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ, ಕೆಲವೊಬ್ರದ್ದು ಇ ಕೆ ವೈ ಸಿ ಆಗಿರಲ್ಲ, ಕೆಲವ್ರದ್ದು ಹೆಸರು ಮಿಸ್ ಮ್ಯಾಚ್ ಆಗ್ತಿರುತ್ತೆ. ಸೊ ಹಾಗಾಗಿ ಟೆಕ್ನಿಕಲ್ ಇಶ್ಯೂಸಿಂದ ನಮಗೆ ಹಣ ಕ್ಲಿಯರ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಮೂವತ್ತು ಸಾವಿರ ಜನದ್ದು ಕ್ಲಿಯರ್ ಮಾಡಿದ್ದೀವಿ, ಇನ್ನೂ ಸ್ವಲ್ಪ ಜನದ್ದು ಬಾಕಿ ಇದೆ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಟೆಕ್ನಿಕಲ್ ಇಶ್ಯೂ ಕ್ಲಿಯರ್ ಮಾಡಿ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತೀವಿ, ಪೆಂಡಿಂಗ್ ಹಣ ಏನೇ ಇದ್ರು ಅಂತ ಹೇಳಿದ್ದಾರೆ. ಸೊ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ದು E K E K Y C ಆಗಿದೆಯಾ, ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದೀರಾ, ಅಥವಾ ನಿಮ್ಮ ಹೆಸರು ಕೂಡ ಕೆಲವು ಆಧಾರ್ ಕಾರ್ಡಲ್ಲೇ ಒಂದು ಹೆಸರು ಇರುತ್ತೆ, ರೇಷನ್ ಕಾರ್ಡು ಬ್ಯಾಂಕ್ ಅಕೌಂಟಲ್ಲೇ ಒಂದು ಹೆಸರು ಕೊಟ್ಟಿರ್ತೀರಾ. ಸೊ ಈ ಥರ ಮಿಸ್ ಮ್ಯಾಚ್ ಆದಾಗ ನಿಮಗೆ ಹಣ ಕೂಡ ಅವ್ರಿಗೆ ಹಾಕ್ಲಿಕ್ಕಾಗಲ್ಲ ಡಿ ಬಿ ಟಿ ಮುಖಾಂತರ. ಹಾಗಾಗಿ ನಿಮ್ದೇನಾರು ಈ ಥರ ಕಿ ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂತಂದರೆ ಇದೇ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಮೂವತ್ತನೇ ತಾರೀಕುವರೆಗೂ ಟೈಮ್ ಇದೆ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಇ ಕೆ ವೈ ಸಿ ಆಗಿಲ್ಲ ಅಂದರೂ ಕೂಡ ಡಿ ಬಿ ಟಿ ಮುಖಾಂತರ ಹಣ ಹಾಕ್ಲಿಕ್ಕಾಗಲ್ಲ. ಸೊ ಇದೆಲ್ಲ ಕರೆಕ್ಟಾಗಿದೆ ಅಂದರೂ ಬರ್ತಾ ಇಲ್ಲ ಹಣ ಅಂತಂದರೆ ಒಂದ್ಸತಿ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒನ್ ಏಯ್ಟ್ ಒನ್ ನಂಬರ್ನ ಕೊಟ್ಟಿದ್ದಾರೆ, ಇದು ಸಹಾಯವಾಣಿ ನಂಬರ್ ಆಗಿರುತ್ತೆ. ಸೊ ಈ ನಂಬರಿಗೆ ಕಾಲ್ ಮಾಡಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹೇಳಿದರೆ ಚೆಕ್ ಮಾಡ್ತಾರೆ, ಯಾವ ರೀಸನಿಂದ ಬರ್ತಾ ಇಲ್ಲ, ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿದೆಯಾ ಅಥವಾ ಟೆಕ್ನಿಕಲ್ ಇಶ್ಯೂಯಿಂದ ಬರ್ತಾ ಇಲ್ವಾ ಏನು ಅಂತ ಚೆಕ್ ಮಾಡಿ ಹೇಳ್ತಾರೆ. ಅಕಸ್ಮಾತ್ ಈ ಥರ ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲಪ್ಪ ನಮಗೆ ಅಂತಂದರೆ ಖಂಡಿತ ನೀವು ಆ ನಂಬರ್ಗೆ ಕಾಲ್ ಮಾಡ್ಬೋದು, ಒನ್ ಏಯ್ಟ್ ಒನ್ ನಂಬರ್ಗೆ. ಇದನ್ನು ಇಲಾಖೆ ಕಡೆಯಿಂದನೇ ಕೊಟ್ಟಿರೋ ಅಂಥದ್ದು. ಸೊ ಈ ನಂಬರಿಗೆ ಕಾಲ್ ಮಾಡಬಹುದು ನೀವು. ಇಲ್ಲ ಕಾಲು ಕೂಡ ನಮಗೆ ಉತ್ತರ ಸಿಗ್ತಾ ಇಲ್ಲ ಅಂದರೆ ನೀವು ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ತೊಗೊಂಡೋದ್ರೆ ಅಲ್ಲೂ ಕೂಡ ವೆರಿಫೈ ಮಾಡಿ ಚೆಕ್ ಮಾಡ್ತಾರೆ. ಸೊ ಬಂದಿಲ್ಲ ಅಂತಂದರೆ ನೀವು ಯಾರನ್ನಾರ ಕಾಂಟ್ಯಾಕ್ಟ್ ಮಾಡಬೇಕು, ಬಂದಿಲ್ಲ ಅಂತ ಕೂತ್ರೆ ಆಗೋದಿಲ್ಲ. ಸೊ ಒಂದ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಒಂದ್ಸತಿ ಚೆಕ್ ಮಾಡಿಸಿ ಇ ಕೆ ವೈ ಸಿ ಲಿಂಕ್ಗಳು ಎಲ್ಲ ಆಗಿದೆಯಾ ಅಂತ. ರೇಷನ್ ಕಾರ್ಡ್ ಸ್ಟೇಟಸ್ನು ಕೂಡ ಚೆಕ್ ಮಾಡಿಸಿ, ಎಲ್ಲ ಸರಿ ಇದೆ ಅಂತಂದರೆ ಈ ನಂಬರಿಗೆ ಕಾಲ್ ಮಾಡಿ, ಇಲ್ಲ ಅಂದರೆ ಡೈರೆಕ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಫೈನಲಿ ಇಪ್ಪತ್ತಾರನೇ ಕಂತಿನ ಹಣ ಈ ತಿಂಗಳ ಎಂಡ್ ಅಂತ ಹೇಳಿ ಬೇಗನೆ ಮಾಡಿದರೆ ಖಂಡಿತ ಮಹಿಳೆಯರಿಗೆ ಖುಷಿ ಅನ್ ಖುಷಿ ಆಗಿರುತ್ತೆ. ಯಾಕಂದರೆ ಈಗ ಯುಗಾದಿ ಹಬ್ಬದಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಹಣ ಜಮೆ ಆಗಿರುತ್ತೆ. I hope ನಿಮಗೆ ಈ ವಿಡಿಯೋದಿಂದ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಕಮೆಂಟ್ ಮಾಡಿ, ಇಪ್ಪತ್ತಾರನೇ ಕಂತಿನ ಹಣ ಬಂದಿದ್ರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ಬಲ್ಲಿ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆ ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ, ಆಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.